bethamangalaದಲ್ಲಿ ನುರಿತ ಶಿಕ್ಷಕರಿಂದ ಮಾಸ್ಟರ್ ಮೈಂಡ್ ಟ್ಯೂಟೋರಿಯಲ್ಸ್ ಆರಂಭ. SSLC ಪರೀಕ್ಷೆ ಎದುರಿಸಲು ವಿದ್ಯಾರ್ಥಿಗಳಿಗೆ 60 ದಿನಗಳ ಕೋರ್ಸ್ ಆರಂಭ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕಾಗಿ bethamangalaದಲ್ಲಿ ನುರಿತ ಶಿಕ್ಷಕರ ತಂಡವೊಂದು ಮಾಸ್ಟರ್ ಮೈಂಡ್ ಟ್ಯೂಟೋರಿಯಲ್ಸ್ ಆರಂಭಿಸಿದೆ. ಬೇತಮಂಗಲ waterworks ರಸ್ತೆಯಲ್ಲಿರುವ ಹಳೆ ಸರ್ವಜ್ಞ ಶಾಲೆಯ ಕಟ್ಟಡದಲ್ಲಿ ಟ್ಯುಟೋರಿಯಲ್ ಆರಂಭ ಮಾಡಲಾಗಿದ್ದು, ಪ್ರಸಕ್ತ ಸಾಲಿಗೆ ದಾಖಲಾತಿಯನ್ನ ಪ್ರಾರಂಭಿಸಲಾಗಿದೆ. ಇಲ್ಲಿ 9ನೇ ತರಗತಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆ ಎದುರಿಸಲು 60 ದಿನಗಳ ಕಿರು ಕೋರ್ಸ್ ಅನ್ನ ಪ್ರಾರಂಭಿಸಲಾಗಿದೆ. ಇದರ ಜೊತೆಗೆ ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪರೀಕ್ಷೆಗಳನ್ನು ಎದುರಿಸಲು ಕೂಡ ತರಬೇತಿಯನ್ನ ನೀಡಲಾಗುತ್ತದೆ. ಈ ಟ್ಯುಟೋರಿಯಲ್ಸ್ನಲ್ಲಿ ಅನುಭವಿ ಶಿಕ್ಷಕರಿಂದ ಬೋಧನೆ ಮಾಡಲಾಗಿದ್ದು, ಕನ್ನಡ, ಹಿಂದಿ, ಇಂಗ್ಲಿಷ್, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯಗಳನ್ನು ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಬೋಧಿಸಲಾಗುತ್ತದೆ. ಇನ್ನು ಪ್ರತಿ ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಆರೈಕೆ ನೀಡಲಿದ್ದು, ಕಡಿಮೆ ಅವಧಿಯಲ್ಲಿ ಸಂಪೂರ್ಣ ಪಠ್ಯಕ್ರಮವನ್ನು ಬೋಧಿಸಲಾಗುವುದು. ಜೊತೆಗೆ ಘಟಕ ಪರೀಕ್ಷೆ ಮತ್ತು ಕಿರು ಪರೀಕ್ಷೆಗಳನ್ನು ಕೂಡ ನೀಡಲಾಗುವುದು. ಇದಕ್ಕಾಗಿ ಉತ್ತಮ ಅಧ್ಯಯನ ಸಾಮಗ್ರಿಗಳು, ಉಚಿತವಾಗಿ ನೋಟ್ಸ್ ಮತ್ತು ಪ್ರಶ್ನೆ ಪತ್ರಗಳನ್ನು ನೀಡಿ ವಿದ್ಯಾರ್ಥಿಗಳಲ್ಲಿನ ಸಾಮರ್ಥ್ಯವನ್ನು ಹೆಚ್ಚಿಸಲಾಗುತ್ತದೆ. ಮಾಸ್ಟರ್ ಮೈಂಡ್ ಟ್ಯುಟೋರಿಯಲ್ಸ್ನ ವ್ಯವಸ್ಥಾಪಕರಾದ ವಿಜಯ್ ಕುಮಾರ್ ಎಂಆರ್, ನಿವೃತ್ತ ಶಿಕ್ಷಕರಾದ ಶ್ಯಾಮಲಾ ಡಿಜಿ, ಶಿಕ್ಷಕರಾದ ವಿಜಯ್ ಕುಮಾರ್ ಎಂ, ಗಂಗಾಧರ್ ಎಸ್ಕೆ, ಪದ್ಮಿನಿ ಎಂ, ವಿಜಯ್ ಕುಮಾರ್ ಸಿ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು.
ಕುಮಾರ್ ಎಂಆರ್ ಅಂದ್ಬಿಟ್ಟು ನಾವು MSc B.Ed ಮಾಡಿದ್ವಿ, ಗಣಿತ ಶಿಕ್ಷಕರಾಗಿದ್ದೀವಿ ನಾವು. ಈ ಭಾಗ ಬೇತಮಂಗಲ ಭಾಗದಲ್ಲಿ SSLC ಮಕ್ಕಳಿಗೆ ತುಂಬಾ ಅನುಕೂಲಕರ ಆಗಲಿ ಅಂದ್ಬಿಟ್ಟು ಮಾಸ್ಟರ್ ಮೈಂಡ್ ಟ್ಯೂಟೋರಿಯಲ್ಸ್ ಅಂತ ಓಪನ್ ಮಾಡಿದೀವಿ. ನಾವು ಏನಿದೆ ಬೇಸಿಕ್ ಅಲ್ಲಿ ಕ್ರಾಶ್ ಕೋರ್ಸ್ ಅನ್ನು ಮಾಡಿದೀವಿ. ಇದು ಮಾರ್ನಿಂಗು ನಮಗೆ 10:30ಯಿಂದ ನೀವು ಮಧ್ಯಾಹ್ನ 3 ನಡೆಯುತ್ತೆ. ಇನ್ನೊಂದು ಬ್ಯಾಚ್ ಅಲ್ಲಿ ಮಾರ್ನಿಂಗ್ ಈವ್ನಿಂಗ್ ಬ್ಯಾಚ್ ಮಾಡ್ತೀವಿ, ಎರಡು ಬ್ಯಾಚ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಿದೆ ಅಂದ್ರೆ ಈಗಿನ ಪರೀಕ್ಷಾ ಪದ್ಧತಿ ತುಂಬಾ ಕ್ರಿಟಿಕಲ್ ಇದೆ, ಎಲ್ಲರಿಗೂ ಗೊತ್ತಿದೆ. ಎಲ್ಲ ವೆಬ್ ಕಾಸ್ಟಿಂಗ್ ಆಗ್ತಿದೆ, ಎಲ್ಲ ಕ್ಯಾಮ್ರಾ ಇದೆ, ಮಕ್ಕಳು ತುಂಬಾ ಭಯಭೀತರಾಗ್ತಿದ್ದಾರೆ. ಆದ ಕಾರಣ ಮಕ್ಕಳು ತುಂಬಾ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಭಾಗದಲ್ಲಿ ಪ್ರತಿಯೊಂದು ವಿಷಯ ಅಂದ್ರೆ ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು ಎಲ್ಲರೂ ಇದ್ದಾರೆ. ಇಂಡಿವಿಜುವಲ್ ಮಕ್ಕಳಿಗೆ ವೈಯಕ್ತಿಕವಾಗಿ ನಾವು ಕೇರ್ ತಗೊಳ್ತೀವಿ. ಮಕ್ಕಳಿಗೆ ಹಿತದೃಷ್ಟಿ, ಎಕ್ಸಾಮ್ ದೃಷ್ಟಿ ಎಷ್ಟು ಬರುತ್ತೋ ಪಾಸ್ ಪ್ಯಾಕೇಜ್ ಏನಿದೆಯೋ 60ರಿಂದ 70 ಮಾರ್ಕ್ಸ್ 80ಗೆ ಖಂಡಿತ ಕಡಖಂಡಿತವಾಗಿ ಮಕ್ಕಳಿಗೆ ತಿಂಗಳೆಲ್ಲ ಕಲಿಸ್ಕೊಡ್ತೀವಿ. ಮತ್ತೆ ಮಾರ್ನಿಂಗ್ ಈವ್ನಿಂಗ್ ಬ್ಯಾಚ್ ಅವರು ಬರ್ಬೋದು, ಅವ್ರಿಗೂ ಸಹ ಸೇಮ್ ಸಿಲೆಬಸ್ ಮಾಡ್ತೀವಿ. ಎಲ್ರಿಗೂ ತುಂಬಾ ಅನುಕೂಲಕರವಾಗಿದೆ. ದಯವಿಟ್ಟು ಮಾಸ್ಟರ್ ಮೈಂಡ್ ಟ್ಯೂಟೋರಿಯಲ್ಸ್ ವಿಸಿಟ್ ಕೊಡಿ, ನಮ್ಮ ಪಾಠ ಬಂದೆಲ್ಲ ಎಲ್ಲ ನೋಡಿ ಮತ್ತೆ ತೃಪ್ತಿಕರಾದ್ರೆ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಅಂತ ಕೇಳ್ಕೊಳ್ತಾ ಇದೀವಿ. ತುಂಬಾ ಅನುಕೂಲವಾಗಿದೆ ಸರ್. ಪ್ರತಿಯೊಬ್ಬರಿಗೂ ಫ್ರೀ ನೋಟ್ಸ್ ಅನ್ನು ಕೊಡ್ತೀವಿ. ಮತ್ತೆ ಮಂತ್ಲಿ ಪೇರೆಂಟ್ಸ್ ಮೀಟಿಂಗ್, ಪೋಷಕರ ಸಭೆ ಕರಿತೀವಿ. ಮತ್ತೆ ಯೂನಿಟ್ ಟೆಸ್ಟ್ ಇದೆ ಸಹ. ಮತ್ತೆ ಮಕ್ಕಳ ದಾಖಲಾತಿ ಆದ ನಂತರ ಅವ್ರಿಗೆ ವಾಟ್ಸಪ್ ಅಲ್ಲಿ ಪ್ರತಿಯೊಂದು ವಿಷಯನ ಹಂಚಿಕೊಳ್ತಾ ಇರ್ತೀವಿ ಪೇರೆಂಟ್ಸ್. ಯಾಕಂದ್ರೆ ಎಲ್ಲ ಒಂಥರ ಮಿರರ್ ತರ ಇರಬೇಕು ಪೇರೆಂಟ್ಸ್ ಮತ್ತು ಮಕ್ಕಳು ನಮ್ದೆಲ್ಲಾನು. ಅದು ತುಂಬಾ ಅನುಕೂಲ ಇದೆ. ಮತ್ತು ತುಂಬಾ ಮೇಡಮ್ ಸರ್ವಜ್ಞ ಸ್ಕೂಲ್ ಮೇಡಮ್ ಶ್ಯಾಮಲಾ ಮೇಡಮ್ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಸಹಕಾರದಿಂದ ಒಳ್ಳೆ ಶಾಲೆ ಮುಂದೆ ನಂತರ ಚೆನ್ನಾಗಿ ಬೆಳೆದ ನಂತರ ಈ ಬಿಲ್ಡಿಂಗ್ ಡೆಮೋಲೇಷನ್ ಮಾಡಿದ್ದಾರೆ. ಮಾಡಿದ ನಂತರ ತುಂಬಾ ದೊಡ್ಡ ಸರ್. ಮತ್ತೆ ನಮ್ಮ ಪ್ಲಾನ್ ಬೇರೆ ಇದೆ. ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಏನಂತಂದ್ರೆ ಪೊಲೀಸ್ ಅಕಾಡೆಮಿ ಸೇರ್ತಾರೋ ಅವ್ರಿಗೂ ಸಹ ಒಂದು ಕ್ಲಾಸಸ್ ತಗೊಂಡು ಅನ್ಕೊಂಡಿದೀವಿ. ಮತ್ತೆ ನವೋದಯ ಶಾಲೆ ಮತ್ತೆ ಮೊರಾರ್ಜಿ ದೇಸಾಯಿ ಶಾಲೆಗೆ ಪರೀಕ್ಷೆಗೆ ಹಿತದೃಷ್ಟಿ ಅವ್ರಿಗೂ ಸಹ ನಾವು ಕ್ಲಾಸಸ್ ಮಾಡ್ತೀವಿ.
ಅದು ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ ಸರ್. ಧನ್ಯವಾದಗಳು.
ಎಲ್ಲಿ ಮೈದಾನ, waterworks ರಸ್ತೆಯಲ್ಲಿರುವಂತಹ ಮಾಸ್ಟರ್ ಮೈಂಡ್ಸ್ ಶ್ರೀ ಸರ್ವಜ್ಞ ಮಾಸ್ಟರ್ ಮೈಂಡ್ಸ್ ಟ್ಯೂಟೋರಿಯಲ್ಸ್ ಈ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಿ ಮತ್ತೆ ಶಾಲೆಗಳನ್ನ ಸಮ್ಮರ್ ಕ್ರಾಶ್ ಕೋರ್ಸ್ ಆಗಿ 60 ದಿನಗಳ ಒಂದು ಕೋರ್ಸ್ ಅನ್ನ ಪ್ರಿಪೇರ್ ಮಾಡಿ ಮಾಡ್ತಾ ಇದೀವಿ ಮಕ್ಕಳಿಗೋಸ್ಕರ. ಸೊ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಂದ್ರೆ 2005 ಅಂಡ್ 6ಗೆ SSLC exam ಅನ್ನ ಫೇಸ್ ಮಾಡುವಂತ ಒಂದು ಮಕ್ಕಳಿಗೆ ಬಹಳ ಸುಲಭವಾಗಿ ಮತ್ತೆ ಈಗಿನ ಒಂದು 60 ದಿನಗಳಲ್ಲಿ ನಾವು ನಿಯರ್ಲಿ 60ರಿಂದ 70 ಮಾರ್ಕ್ಸ್ಗಾಗಷ್ಟು ಒಂದು ಕ್ರಾಶ್ ಕೋರ್ಸ್ ಅನ್ನು ತಗೊಂಡು ಅವರಿಗೆ ಸಿಂಪ್ಲಿಫೈ ಮಾಡಿ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳಿಗೆ ಅವರ ಒಂದು ಮೈಂಡ್ ಅನ್ನ ತಲುಪುವ ರೀತಿಯಲ್ಲಿ ನಿಧಾನವಾಗಿ ಸ್ವಲ್ಪ ಕೋರ್ಸ್ ಅನ್ನು ಮತ್ತೆ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಸ್ ಪ್ಯಾಕೇಜ್ ಅನ್ನು ಸಹ, ಅಂದ್ರೆ ಬಹಳ ಡಲ್ ಇರುವಂತ ಮಕ್ಕಳಿಗೆ ಅವರನ್ನ ಮೇಲೆತ್ತುವಂತ ಒಂದು ಕ್ರಮಗಳನ್ನ ಕೈಗೊಂಡು ಅವ್ರಿಗೆ ನುರಿತ ಒಂದು ಶಿಕ್ಷಕರಿಂದ ಬೋಧನೆಯನ್ನ ಮಾಡ್ತೀವಿ. ಸೊ ಹಾಗಾಗಿ ಮಕ್ಕಳಿಗೆ ಇದು ಬಹಳ ಅದ್ಭುತವಾಗಿ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ದಯಮಾಡಿ ಎಲ್ಲ ಒಂದು ಪೋಷಕರು ಏನಿದ್ದೀರಾ, ಮುಂದಿನ ವರ್ಷ SSLC face ಮಾಡುವಂತ ಮಕ್ಕಳನ್ನ ಅವರನ್ನ ಕಳಿಸ್ಕೊಡಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನಲ್ಲಿ ಬಯಸ್ತೀನಿ. ಧನ್ಯವಾದಗಳು.
Tutorials Bethamangala water circle ಸರ್ವಜ್ಞ ಹಳೆ ಸರ್ವಜ್ಞ ಶಾಲೆ ಆವರಣದಲ್ಲಿ ನಡೆಸ್ತಾ ಇದೀವಿ. ಈ ಭಾಗದ ಒಂದು ಎಲ್ಲ ಮಕ್ಕಳಿಗೆ ಅನುಕೂಲ ಆಗಬೇಕು. ಎಕ್ಸಾಮ್ ಅಂದ್ರೆ ಏನೋ ಒಂಥರ ಭಯ ಬೀಳುತ್ತೆ ಮಕ್ಕಳು. ಆ ಮಕ್ಕಳಿಗೆ ಭಯ ಒಂದು ವಾತಾವರಣ ಇಲ್ದೇನೆ ಎಕ್ಸಾಮ್ ಫೇಸ್ ಮಾಡಕ್ಕೆ ಈ ಒಂದು 60 6 ದಿನ ಕೋರ್ಸ್ ಮಾಡ್ತಾ ಇದ್ವಿ. ತದನಂತರ ಜೂನಿಂದ ಕಂಟಿನ್ಯೂ ಕ್ಲಾಸಸ್ ಇರುತ್ತೆ. ಎಲ್ಲ ಮಕ್ಕಳು 1ರಿಂದ 9 ಮಕ್ಕಳು ಎಲ್ಲ ಮಕ್ಕಳಿಗೂ ಇರುತ್ತೆ. ಇದು ಬೆಸ್ಟ್ ಅಂತ ಬೆಸ್ಟ್ ಮಾಡ್ಬೇಕಂದ್ರೆ ನಿಮ್ಮ ಸಹಕಾರ ಬೇಕು. ಪ್ಲಸ್ ಮತ್ತೆ ಪೋಷಕರಿಗೆ ಏನಾಗಿದೆ ಅಂದ್ರೆ ಬೇರೆ ತರ ಮಾಡಲ್ಲ, ಇದು ಒಂದ್ಸ ಮಾಡೋದು ಬಿಡೋದಲ್ಲ. ಎಲ್ಲ ಇಲ್ಲ, ಇಲ್ಲಿ ಕನ್ನಡದಿಂದ ಹಿಡಿದು ಸಮಾಜ ಎಲ್ಲ ಸಬ್ಜೆಕ್ಟ್ಸು ಇಲ್ಲಿ ಪಾಠನ ಮಾಡ್ತಾರೆ. ಓನ್ಲಿ ಒಂದು ಒಂದ್ಸಲ ಮಾಡಲ್ಲ. ಸೊ ಖಂಡಿತವಾಗಿ ಈ ಒಂದು ಟ್ಯೂಟೋರಿಯಲ್ಸ್ ನ ಒಳ್ಳೆ ಸಕ್ಸಸ್ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೇಕು ಮಾಡ್ತೀವಿ ಅಂತ. Thank you ಎಲ್ರಿಗೂ, ಧನ್ಯವಾದ.
ಈಗ ಖುಷಿ ಬಂದ್ಬಿಟ್ಟಿದೆ. ಈಗ 10th ಏನೋ ಒಂದು ಸಾಧನೆ ಮಾಡ್ಬಿಡ್ಬೇಕು ನಾನು, ಹೌದಾನೆ? ಪೇರೆಂಟ್ಸ್ ರಸ್ತೆಲ್ಲ ಹೋಗೋದ್ರು ಬರಲ್ಲ ನಾನು 10th ಅಂತಾನೆ ಹೇಳ್ತಾ ಇದ್ದೀರಾ.
ಯಾಕೋ?
ನನಗೆ ಸ್ವಲ್ಪ ಮಕ್ಳಿಗೆ ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ದೇನೆ ಇರ್ಬೋದು. ಇವೆಲ್ಲ. ನಾನು ಶ್ಯಾಮ್ಲಾ ಅಂತ, ಇಲ್ಲಿ ಗ್ರಾಮೀಣ ಪ್ರೌಢಶಾಲೆಯಲ್ಲಿ 35 ವರ್ಷ ಟೀಚರ್ ಆಗಿ, HM ಆಗಿ ಕೆಲಸ ಮಾಡಿ, ಇದು ನಮ್ಮದು ಹಳೆಯ ಶಾಲೆ ಸರ್ವಜ್ಞ ಸ್ಕೂಲ್, 25 ವರ್ಷದ ಶಾಲೆ. ಮತ್ತೆ ಇವತ್ತು ನಮ್ಮ ಮಕ್ಕಳೆಲ್ಲ ಇಲ್ಲಿ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ನಿಮ್ ಸಾರ್ ಅವ್ರು ಹೇಳಿದ್ರು, ಅದಕ್ಕೆ ಹೇಳಿದೆ ನಾನು, ಏನ್ ಬೇಕೋ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ನಾವೆಲ್ಲರೂ ಒಂದು ಒಳ್ಳೆ ಟ್ಯೂಷನ್ ಮಾಡೋಣ ಮಕ್ಳಿಗೆ. SLC ಅಂದ್ರೆ ಕೊಡಿ ಸರ್, ಯಾವ ಕ್ವಶನ್ ಪೇಪರ್ ಅದು ಕೊಡಿ, ನಾನು ಬರ್ದಾಕ್ತೀನಿ ಅನ್ಬೇಕು, ಹೌದಾನೆ? ಗನ್ ತರ ಗೊತ್ತಿಲ್ಲ, ಹೌದಾನೆ? ಅಯ್ಯೋ ಭಯ ಪಟ್ಕೊಂಡು ಆ ಕ್ಯಾಮ್ರಾ ಇದೆ, ಇವ್ರು ಬಂದು ಹೇಳ್ಕೊಟ್ರು, ಅವ್ರು ಬಂದು ಹೇಳ್ಕೊಟ್ರು, ಅದೆಲ್ಲ ಬೇಕಾಗಿಲ್ಲ. ದೊಡ್ಡ ಕ್ಯಾಮ್ರಾಸ್, ಹೌದಾನೆ? 2 ಇಯರ್ಸ್ ಇಂದ ನೋಡ್ತಾ ಇದ್ದೀರಾ ಎಕ್ಸಾಮ್ ಹೇಗಿದೆ ಅಂತ. ಅದಕ್ಕೆ ನಾವ್ ಯಾಕೆ ಎಕ್ಸಾಮ್ ಭಯ ಪಡ್ಕೋಬೇಕು? ನಾವು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ನಾವು ರೆಡಿ ಆಗಿದ್ರೆ ಅವ್ರು ಯಾವುದೇ ಕ್ವಶನ್ ಪೇಪರ್ ಕೊಟ್ರು ನಾವು ಬರಿಬೋದು. ಬೇಕಾದಷ್ಟು ಟೈಮ್, ಒನ್ ಇಯರ್ ಟೈಮ್ ಇದೆ.
ಹೋಗ್ತಾನೆ. ಒಂದು ವರ್ಷ ಟೈಮ್ ಇದೆ, ಅದರಲ್ಲಿ 3 ರಿವಿಷನ್ಸ್ ಆಗುತ್ತೆ, 4 FAಗಳು ಬರ್ತದೆ, 2 ಎಕ್ಸಾಮ್ ಬರ್ತದೆ, 2 ಪ್ರಿಪರೇಟರೀಸ್. ಈಗ ನೀವು ಈಗಲಿಂದಾನೆ ಈಗ ಇದೇ ಸ್ಟೆಪ್, ಯಾಕಂದ್ರೆ this is the SLC is the turning stage. ಇಡೀ ನಿಮ್ಮ ಜೀವನನ ಬದಲಾವಣೆ ಮಾಡುವಂತ ಒಂದು ಹಂತ ಇದು. ಇನ್ನ ನೀವು ಚಿಕ್ಕ ಮಕ್ಕಳು ಇಷ್ಟು ದಿನ, ಈಗ ನಿಮ್ಮ ಪ್ರೌಢಶಾಲೆನಲ್ಲಿ ಕೊನೆ ಹಂತ ಇದು SSLC, ಹೌದಲ್ವಾ? ಈಗ ಏನ್ ತಗೊಳ್ತೀರ ನೀವು ಮಾರ್ಕ್ಸ್ ಕಾರ್ಡು, life long this is the first marks card you should produce in your interviews. ಯಾವ ಇಂಟರ್ವ್ಯೂಗೆ ಹೋದ್ರು ಫಸ್ಟ್ ನೋಡೋದೇ SSLC marks card. ಯಾವುದೇ ಇಂಟರ್ವ್ಯೂ ಆಗಿರ್ಬೋದು, IAS ಆಗಿರ್ಬೋದು, IT company ಆಗಿರ್ಬೋದು, ಡಾಕ್ಟರ್ ಆಗ್ಬೋದು, ಟೀಚರ್ ಆಗ್ಬೋದು, ಲೆಕ್ಚರರ್ ಆಗ್ಬೋದು, SSLC percentage, SSLC marks ಕೊಡಿ, ಮಾರ್ಕ್ಸ್ ಕಾರ್ಡ್ ಕೊಡೋದು ಫಸ್ಟ್ ಹಾಕೋದು SSLC marks card. ಆ SSLC marks ಕಾರ್ಡನ್ನ ತುಂಬಾ ಚೆನ್ನಾಗಿ ಇಟ್ಕೋಬೇಕು. 625ಗೆ 625 ಬರಬೇಕು ಅಂತ ಹಾರ್ಡ್ ವರ್ಕ್ ಮಾಡಿ. ಯಾಕಂದ್ರೆ ಈಗ ಆಲ್ರೆಡಿ ಅವರು ವೆರಿ ಇಂಟೆಲಿಜೆಂಟ್ ಸ್ಟೂಡೆಂಟ್ಸ್. ಯಾಕಂದ್ರೆ ಮೊರಾರ್ಜಿನಲ್ಲಿ 100% ರಿಸಲ್ಟ್ ನಿಮ್ಮ ಶಾಲೆಯಲ್ಲಿ. ಟೀಚರ್ಸ್ ಎಲ್ಲ ಒಳ್ಳೆ ಎಫರ್ಟ್ ಆಗ್ತಾ ಇದೆ. ಈಗ ಫೇಲ್ಯೂರ್ ಅನ್ನೋದೇ ಇಲ್ಲ, NC ಅನ್ನೋದೇ ಇಲ್ಲ, ಯಾರು ಫೇಲ್ಯೂರೇ ಇರಬಾರ್ದು. ಅದ್ರ ಜೊತೆಗೆ ನಮ್ಮ ಒಂದು ಈ ಟ್ಯುಟೋರಿಯಲ್ಸ್ ಏನ್ ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸು, ಈಗ ನೀವು ಅಷ್ಟೇ, ಏನೇ ಆಗ್ಲಿ ನಾನು ಇಷ್ಟು ಟಾರ್ಗೆಟ್ ರೀಚ್ ಆಗ್ಬೇಕು ಅನ್ನೋದನ್ನ you should make your mind. ಇದನ್ನ ಮಾಡ್ಕೊಂಡ್ರೆ ಇಡೀ ನಿಮ್ ಜೀವನ ಚೆನ್ನಾಗಿರುತ್ತೆ. ಪೇರೆಂಟ್ಸ್ಗೆ ನಿಮ್ಮ ಆಂಬಿಷನ್ಸ್, ಪೇರೆಂಟ್ ಏನು ಆಸೆ ಇಟ್ಕೊಂಡಿದ್ದಾರೆ ಅದನ್ನೆಲ್ಲ ನೀವು ತೀರಿಸ್ಬೋದು, ಹೌದಾನೆ? But we are all from rural side, ಹೌದಾನೆ? ಹಳ್ಳಿ ಮಕ್ಕಳು ಜಾಸ್ತಿ ಜನ ಇದ್ದೀವಿ ಅಲ್ವಾ? ಹಳ್ಳಿ ಮಕ್ಕಳು IAS officer ಆದ್ರೆ, ತಹಸೀಲ್ದಾರ್ಸ್ ಆದ್ರೆ ಅವಾಗ ಗೊತ್ತಾಗುತ್ತೆ ನಮ್ಮ ಹಳ್ಳಿ ಏನು ಅಂತ, ಹೌದಾನೆ? ಹಳ್ಳಿ ಏನು ಅಂತ ಗೊತ್ತಾಗೋದು ಅವಾಗ. ಈಗ ಸುಮಾರು ಮಕ್ಕಳು ನನ್ನ ಸ್ಟೂಡೆಂಟ್ಸ್ ಇವತ್ತು ಡಾಕ್ಟರ್ಸ್, ಇಂಜಿನಿಯರ್ಸು, IAS officers ಎಲ್ಲ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡಿದಾಗ, ಇಷ್ಟು ಒಳ್ಳೆ ಮಕ್ಕಳನ್ನ ನಾವು ತಯಾರು ಮಾಡಿದೀವಲ್ಲ ಅಂತ ತುಂಬಾ ಖುಷಿ ಆಗುತ್ತೆ. ಹೊರಗಡೆ ಹೋಗೋಷ್ಟೇ ಇಲ್ಲ, ಯಾರೋ ಸ್ಟೂಡೆಂಟ್ ಬಂದು ನಿಂತ್ಕೊಳ್ತಾರೆ. ಈಗ ನಾನು ರಿಟೈರ್ಡ್ ಆಗಿ ಒಂದು ವರ್ಷ ಆಯ್ತು. ಜೊತೆಗೆ ಅದಕ್ಕೆ ನಿಮ್ ಜೊತೆ ಸ್ವಲ್ಪ ಟೈಮನ್ನ ಸ್ಪೆಂಡ್ ಮಾಡೋಣ. ನಿಮ್ಗೆ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ತಗೊಂಡು ನಿಮ್ಗೆ ಸೈನ್ಸಲ್ಲಿ ಒಂದೆರಡು ದಿನ ಪಾಠ ಮಾಡೋಣ ಅನ್ಕೊಂಡಿದ್ದೀನಿ. ಯಾವಾಗ ಫ್ರೀ ಇರ್ತೀನಿ ಅವಾಗೆಲ್ಲ ಬಂದು ಗೈಡೆನ್ಸ್ ಕೊಡ್ತಾ ಇರ್ತೀನಿ ಟೀಚರ್ಸ್ ಜೊತೆಗೆ. ಈಗ ನಮ್ಮ ಇಂಟೆನ್ಷನ್ಸ್ ಹೇಗಿರ್ಬೇಕಂದ್ರೆ, ಒಳಗಡೆ ಎಂಟ್ರಿ ಆದ್ರು ಅಂದ್ರೆ ಫೇಲ್ಯೂರ್ ಅನ್ನೋದು ಇರ್ಬಾರ್ದು, ಆ ಥರ ಇರ್ಬೇಕು. ಪೇರೆಂಟ್ಸ್ ನಾವು ಓನ್ಲಿ ನಮ್ದು ಏನು ನಮ್ಗೆ ಏಮ್ ಅಂದ್ರೆ ಓನ್ಲಿ ರಿಸಲ್ಟ್ಸ್, ಜೊತೆಗೆ not only results, all development ನಮ್ದು. ಅಂದ್ರೆ ಸರೌಂಡಿಂಗ್ ಆಗಿರ್ಬೋದು, ಅಂದ್ರೆ ಈಗ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಇನ್ನು ನಿಮ್ಮ ಪುಟ್ಟ ಮಕ್ಕಳು ನಾಳೆ ಕಾಲೇಜಿಗೆ ಹೋಗ್ತೀರಾ, ಹೋಗ್ತಾನೆ, ಈಗಲೇ ನಿಮ್ಮ ಪರ್ಸನಾಲಿಟಿನ ನೀವು ಡೆವಲಪ್ ಮಾಡ್ಕೋಬೇಕು.
ಈಗ ಎಲ್ಲಾದ್ರಲ್ಲೂ ಇರ್ಬೇಕು ನಾವು. ಫಸ್ಟ್ A+ grade ಬಂದು ನಮ್ಗೆ ಅವ್ನಿಗೆ ಏನಾದ್ರು ನಮ್ಮ ಏನ್ ಕಲ್ಚರ್ ಇಲ್ಲ, ಅವ್ರಿಗೆ ಏನಿಲ್ಲ ಅಂದ್ರೆ ಇಲ್ಲ, ಬರಲ್ಲ. ಅದನ್ನೆಲ್ಲ ಈಗ ಕಲ್ತ್ಕೊಂಡು ನೀವು ಈ ವರ್ಷ ನೀವು ಈ ಟಾರ್ಗೆಟ್ ರೀಚ್ ಮಾಡಿದೀನಿ ಅಂದ್ರೆ ಮತ್ತೆ ನಿಮ್ಗೆ ಯಾರು ಗೈಡೆನ್ಸ್ ಬೇಕಾಗಿಲ್ಲ. ಮತ್ತೆ ನಿಮ್ ಕಾಲೇಜು ಮುಂದೆ ಮುಂದೆ ಹೈಯರ್ ಸ್ಟಡೀಸ್ ಎಲ್ಲ ಚೆನ್ನಾಗಿ ಮಾಡ್ಬೋದು ಹೋಗ್ತಾರೆ. ಅದಕ್ಕೆ ಈಗ ನೀವು ಒಂದು ಟೈಮ್ ಟೇಬಲ್ ಅನ್ನ ಫಿಕ್ಸ್ ಮಾಡಿಕೊಂಡು ಓದ್ಬೇಕಾಗುತ್ತೆ. ಅದಕ್ಕೆ ಪಾಪ 60 ಡೇಸ್ ಏನೋ ನಮ್ದೊಂದು ಕೋರ್ಸೇ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಬಿಫೋರ್ that ನಮ್ಮ ಅಕಾಡೆಮಿಕ್ ಇಯರ್ ಕಮೆನ್ಸ್ ಆಗೋಷ್ಟರಲ್ಲಿ ಮೇ ಎಂಡಲ್ಲಿ ಆಗುತ್ತೆ ನಮ್ದು ಸ್ಕೂಲಲ್ಲಿ. ಅಷ್ಟರೊಳಗೆ ನೀವು you go through some chapters, some chapters ಅನ್ನ ಎಲ್ಲ ಸಬ್ಜೆಕ್ಟ್ ಅಲ್ಲೂ ನೀವು ತಗೋಗ್ಬಿಟ್ಟಿರ್ತೀರ. ಅವಾಗ ಏನಾಗುತ್ತೆ, ಎರಡೆರಡು ಸರಿ ಕೇಳೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ ಅಲ್ವಾ? ಎಕ್ಸಾಮ್ಗಂತೂ ನಾವೇನು ಭಯ ಪಡೋಷ್ಟಿಲ್ಲ, ಯಾವ ಎಕ್ಸಾಮ್ ಅಲ್ಲೂ ಮಾಡ್ಬೋದು. ಅದಕ್ಕೆ ಯೋಚನೆ ಮಾಡಬೇಡಿ. ಈಗ ನೀವು ಈಗ ಎಲ್ಲರೂ ಇಲ್ಲಿ ಬಂದಿರೋರೆಲ್ಲ ಯಾವ ಗ್ರೇಡಲ್ಲಿ ತಗೊಂಡಿರ್ಬೇಕು ಅಂತಂದ್ರೆ 625 ರೀಚ್ ಆಗ್ಬೇಕು.
ರೈಸ್ ಮಾಡಿ
625 ನಾನು ರೀಚ್ ಮಾಡ್ತೀನಿ ಅನ್ನೋರು ಔಟ್ ಆಫ್ ಔಟ್. ಒಳ್ಳೆ ಒಳ್ಳೆ ಬ್ಯಾನರ್ ಹಾಕಿ ನಿಮ್ಮ ಫೋಟೋಸ್ ಎಲ್ಲ ಮಾಡ್ತಾರೆ, ಸ್ಕೂಲಲ್ಲಿ ಹಾಕ್ತಾರೆ, ಇಲ್ಲ ಹಾಕ್ತೀವಿ, ಎಲ್ಲ ಕಡೆ ಹಾಕ್ತೀವಿ.
ಹೌದು ಮೇಡಮ್, ನಾವು ಇಲ್ಲ ಹಾಕ್ತೀವಿ ಮೇಡಮ್, ಇಲ್ಲ ಹಾಕ್ತೀವಿ.
ನಮ್ಮ ಹಳ್ಳಿ ಮಕ್ಳು ನಿಮ್ಮ ಪೇರೆಂಟ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮ್ಮ ಕನ್ನಡ ಮೀಡಿಯಂ ಮಕ್ಳಿಗೆ ಒಂದು ಬ್ಯಾನರ್ ಮಾಡಿಸ್ತಾ ಇದ್ದೀನಿ ನಾನು. 500 ದಾಟ್ರಿ ಒಂದು ಬ್ಯಾನರ್ ಹಾಕ್ಸ್ತೀನಿ ಅಂತ. ಅದಕ್ಕೆ ಈಗ ನೀವು ಅದ್ ಮಾಡ್ಬೇಕು. ಅದಕ್ಕೆ ಇದೆಲ್ಲ ಮಾಡಿ ಈಗ ಇದು ಒಳ್ಳೆ ದಿನ ಇವತ್ತು ಸ್ಟಾರ್ಟ್ ಮಾಡಿ ಬೋರ್ಡ್ ಎಲ್ಲ ಇದು ಮಾಡಿದಾರಲ್ಲ ಸರ್, ಬರುತ್ತೆ ಬೇಕಾದಷ್ಟು ಟೈಮ್ ಇದೆ. ಅದನ್ನ ನಾವು ಚೆನ್ನಾಗಿ ಕಲ್ತ್ಕೋಬೇಕು. ಈಗ ಏನ್ ನೋಟ್ಸ್ ಬಂದು ಕ್ಲಿಯರ್ ಮಾಡ್ಕೊಳ್ಳಿ, ನಿಧಾನವಾಗಿ ಒಂದೊಂದು ಚಾಪ್ಟರ್ ತರೋ ಮಾಡಿ ಆ ಚಾಪ್ಟರ್ ವೈಸ್ ವೇಟೇಜ್ ಕೊಟ್ಟು ನೀಟಾಗಿ ಕಲ್ತ್ಕೊಳ್ಳೋಣ. ಈಗ ಡಲ್ಲರ್ಸ್ ಅನ್ನೋರೇ ಇಲ್ಲ, ಇದ್ರೂ ಪರವಾಗಿಲ್ಲ, ಓಕೆ. ನೀನು ಸ್ಲೋ ಲರ್ನರ್ಸ್ ಇದ್ರು ಏನ್ ತೊಂದರೆ ಇಲ್ಲ. ಈಗ ಬಂದ್ಮೇಲೆ ಎಲ್ಲರೂ ನೀವು ಪಿಕಪ್ ಆಗ್ತೀರಿ. ಇನ್ನೊಂದಿನ ನನಗೆ ನಿಮ್ಮ IQ ಬಗ್ಗೆ, ನಿಮ್ಮ ಇಂಟೆಲಿಜೆನ್ಸ್.